ವಿಜಯನಗರ ಜಿಲ್ಲೆ ಕೊಟ್ಟೂರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವೈದ್ಯರಿಲ್ಲದೆ ಪರದಾಡುತ್ತಿರುವ ಜನತೆ. ಇಲ್ಲಿನ ಸರ್ಕಾರಿ ಆಸ್ಪತ್ರೆ ತಾಲೂಕಾ ಮಟ್ಟದ ಆಸ್ಪತ್ರೆಯಾಗಿದ್ದು, ಸುತ್ತಮುತ್ತಲಿನ ಸುಮಾರು ಹಳ್ಳಿಗಳಿಂದ ಪ್ರತಿದಿನ 500ಕ್ಕೂ ಅಧಿಕ ಜನರು ವೈದ್ಯ ಪರೀಕ್ಷೆಗೆ ಬರುತ್ತಾರೆ. ಇಲ್ಲಿ ಕೆಲಸ ನಿರ್ವಹಿಸುತ್ತಿದ್ದ ಆಡಳಿತ ವೈದ್ಯಾಧಿಕಾರಿಗಳಾದ ಬದ್ಯ ನಾಯಕ್ರವರು ಅನಾರೋಗ್ಯದ ನಿಮಿತ್ತ 6 ತಿಂಗಳ ದೀರ್ಘ ರಜೆಯನ್ನ ಹಾಕಿರುವುದರಿಂದ, ಜೊತೆಗೆ ವಿಭಾಗವಾರು ವೈದ್ಯರಿಲ್ಲದೆ ಸಾರ್ವಜನಿಕರು ಪರದಾಡುತ್ತಿರುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಟಿಎಚ್ಒ ಪ್ರದೀಪ್ ರವರಿಗೆ ನಮ್ಮ ಮಾಧ್ಯಮ ಪ್ರತಿನಿಧಿ ಕರೆ ಮಾಡಿ ಕೇಳಿದಾಗ, ಅವರು ರಜೆಯಲ್ಲಿದ್ದಾರೆ, ಇವರು ರಜೆಯಲ್ಲಿದ್ದಾರೆ, ಇನ್ನೊಬ್ರು ರಾತ್ರಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಹಲ್ಲಿನ ವೈದ್ಯರು ಇಂತಹ ಸಂದರ್ಭಗಳಲ್ಲಿ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಬೇಕು, ಆದರೆ ಅವರು ಸಹ ಅದನ್ನು ಮಾಡುವುದಿಲ್ಲ. ಈಗ ಬೇರೆ ಯಾರನ್ನಾದರೂ ಕರ್ತವ್ಯಕ್ಕೆ ನಿಯೋಜನೆ ಮಾಡುತ್ತೇನೆ ಎಂದು ನಮ್ಮ ವರದಿಗಾರರಿಗೆ ಮಾಹಿತಿಯನ್ನ ನೀಡಿದರು. ಮಧುಬಾಬು H, R5 News Bureau, Vijayanagara.